ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೋಡಿ, ನಾನು ಸೀರೆಗೆ ಹೇಗೆ ಫಾಲ್ ಹಚ್ಚಬೇಕು, ಹೇಗೆ ಹಚ್ಚಿದರೆ ನೀಟಾಗಿ ಇರುತ್ತೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸೀರೆಗೆ ಹೇಗೆ ಫಾಲ್ನ ಹಚ್ಚೋದು ಅಂತ ನೋಡಿಬಿಡೋಣವಾ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಈ ಸೀರೆ ಬಾರ್ಡರ್ ಏನಿದೆ ಬ್ರೌನ್ ಕಲರ್ ಇದೆ, ಅದಕ್ಕೋಸ್ಕರ ನಾನು ಬ್ರೌನ್ ಕಲರ್ ಫಾಲ್ನೇ ತೊಗೊಂಡಿದ್ದೀನಿ. ಇವಾಗ ಸೀರೆಗೆ ಹೇಗೆ ಹಚ್ಚೋದು ಅಂತ ನೆಕ್ಸ್ಟ್ ಸ್ಟೆಪ್ಪಲ್ಲಿ ನೋಡೋಣ. ನೋಡಿ ಫ್ರೆಂಡ್ಸ್, ಇವಾಗ ಫಾಲ್ನ ಹೀಗೆ ಇಟ್ಕೊಂಡ್ಬಿಟ್ಟು ನೋಡಿ, ಸೈಡಿಗೆ ಹೀಗೆ ಸಣ್ಣದಾಗಿ ಫೋಲ್ಡ್ ಮಾಡಿಬಿಟ್ಟು ಹೀಗೆ ಸ್ಟಿಚ್ ಹಾಕ್ಕೋಬೇಕು. ನೋಡಿ, ಇವಾಗ ಎರಡು ಸೈಡು ಇದೇ ರೀತಿ ಸ್ಟಿಚ್ ಹಾಕ್ಕೋಬೇಕು. ನೋಡಿ ಫ್ರೆಂಡ್ಸ್, ಸೀರೆ ಸ್ಟಾರ್ಟಿಂಗಲ್ಲಿ ಸುಮಾರು ನೋಡಿ ಒಂದು ಸಾರಿ ನೀವು ಕೈನ ಹೀಗಿಟ್ಟು ನೋಡ್ಕೊಳ್ಳಿ, ಅಷ್ಟು ಜಾಗನ ಬಿಡಬೇಕಾಗತ್ತೆ. ನೋಡಿ, ನೆಕ್ಸ್ಟು ನೀಟಾಗಿ ಐರನ್ ಮಾಡಿರೋ ಫಾಲ್ನ ಹೀಗಿಟ್ಕೊಂಡು ಸ್ಟಿಚ್ ಹಾಕ್ತಾ ಹೋಗಬೇಕು. ಸೀರೆಯ ಮೇಲ್ಭಾಗ ಮತ್ತು ಕೆಳಭಾಗವನ್ನು ನೋಡ್ಕೋಬೇಕು. ಕೆಳಭಾಗಕ್ಕೆ ಸೀರೆ ಫಾಲನ್ನು ಇಟ್ಕೊಂಡ್ಬಿಟ್ಟು ನೋಡಿ ಕರೆಕ್ಟಾಗಿ ಇಟ್ಕೋಬೇಕು. ಈ ಎಡ್ಜ್ ಏನಿರುತ್ತೆ ಈ ಎಡ್ಜ್ಗೆ ಕರೆಕ್ಟಾಗಿ ಬರೋ ಹಾಗೆ ಫಾಲ್ನ ಇಟ್ಕೊಂಡು ಸ್ಟಿಚಿಂಗ್ ಮಾಡಬೇಕು.
ನೋಡಿ, ಇವಾಗ ಸ್ಟಿಚಿಂಗ್ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದೀನಿ. ನೋಡಿ, ಎಡ್ಜಿಗೆ ಸ್ಟಿಚಿಂಗ್ ಬಂದಿದೆ. ಇದೇ ರೀತಿ ನಿಧಾನಕ್ಕೆ ನೋಡಿಕೊಂಡು ನೋಡಿಕೊಂಡು ಸ್ಟಿಚಿಂಗ್ನ ಹಾಕಬೇಕು ಫ್ರೆಂಡ್ಸ್. ಅಂದರೆ ಒಂದೇ ಸಲಕ್ಕೆ ಹಾಕಬಾರ್ದು, ಆವಾಗ ಫಾಲು ಒಂದು ಕಡೆ ಬಿಟ್ಟು ಹೋಗೋ ಚಾನ್ಸು ಇರುತ್ತೆ. ನಿಧಾನಕ್ಕೆ ನೋಡಿಕೊಂಡು ಫೂಟ್ನ ಕರೆಕ್ಟಾಗಿ ಇಟ್ಕೊಂಡು ಎಡ್ಜಿಗೆ ಸ್ಟಿಚ್ ಬರೋ ಹಾಗೆ ನೋಡ್ಕೋಬೇಕು. ಸ್ವಲ್ಪ ಈ ಕಡೆ ಬಂದ್ರೂ ಫಾಲು ಫೋಲ್ಡ್ ಆಗಿಬಿಡತ್ತೆ. ನೋಡಿ, ನಿಮಗೆ ಕಾಣಿಸ್ತಾ ಇದೆ ಅಲ್ವಾ, ಸ್ಟಿಚಿಂಗ್ ಎಡ್ಜಿಗೆ ಬರ್ತಾ ಇದೆ. ಮತ್ತೆ ನೋಡಿ, ಕರೆಕ್ಟಾಗಿ ಮತ್ತೆ ಹೀಗೆ ಇಟ್ಕೊಂಡು ಸ್ವಲ್ಪ ದೂರನೇ ನೀಟಾಗಿ ಹೀಗೆ ಮಾಡ್ಕೊಂಬಿಟ್ಟು ಸ್ಟಿಚಿಂಗ್ನ ಹಾಕ್ಕೋಬೇಕು. ಇದೇ ರೀತಿಯಾಗಿ ಫಾಲ್ ಎಲ್ಲಿವರೆಗೆ ಉದ್ದ ಇರತ್ತಲ್ಲ ಅಲ್ಲಿವರೆಗೆ ನಿಧಾನಕ್ಕೆ ನೋಡ್ಕೋತಾ ನೋಡ್ಕೋತಾ ಕರೆಕ್ಟಾಗಿ ಫಾಲ್ನ ಇಟ್ಕೊಂಡು ಸೀರೆ ಎಡ್ಜಿಗೆ ಸ್ಟಿಚಿಂಗ್ ಬರೋ ಹಾಗೆ ನೋಡಿಕೊಂಡು ಫುಲ್ ಫಾಲ್ವರೆಗೂ ಸ್ಟಿಚಿಂಗ್ ಮಾಡ್ಕೋಬೇಕು. ನೋಡಿ, ಇವಾಗ ಸೀರೆ ಫುಲ್ ಫಾಲ್ನ ಹಚ್ಚಿ ರೆಡಿ ಇದೆ. ಇವಾಗ ನೋಡಿ, ಹೀಗೆ ಇಲ್ಲಿ ಓಪನ್ ಇದೆ, ಒಂದು ಸೈಡು ಸ್ಟಿಚ್ ಆಗಿದೆ. ಸ್ವಲ್ಪ ಸಣ್ಣದಾಗಿರೋ ಸೂಜಿಗೆ ದಾರನ ನಾರ್ಮಲ್ ಮಷಿನ್ ಥ್ರೆಡ್ ಇರತ್ತಲ್ಲ ಅದನ್ನೇ ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ. ಹೀಗೆ ಸ್ಟಾರ್ಟಿಂಗಲ್ಲಿ ಒಂದು ನಾಟ್ ಹಾಕ್ಕೋಬೇಕು. ಸೇಮ್ ಮ್ಯಾಚಿಂಗ್ ಆಗೋ ದಾರನೇ ತಗೋಬೇಕು ಫ್ರೆಂಡ್ಸ್. ನೋಡಿ, ಹೀಗೆ ಸೂಜಿನ ಹಾಕಿಬಿಟ್ಟು ಹೀಗೆ ನಾವೇನು ರನ್ನಿಂಗ್ ಸ್ಟಿಚ್ ಹಾಕ್ತೀವಲ್ಲ ಸೇಮ್ ಅದೇ ರೀತಿ.
ನೋಡಿ, ಇಲ್ಲಿ ಹೀಗೆ ಸ್ಟ್ರೈಟಾಗಿ ಬರಬೇಕು, ಎಲ್ಲೂ ಫೋಲ್ಡಿಂಗ್ ಥರ ಏನೂ ಇರಬಾರ್ದು. ನೋಡಿ, ಇಲ್ಲಿ ಸ್ಟಿಚ್ ಮಾಡಿರೋದು ಎಲ್ಲೂ ಕಾಣಿಸ್ತಾ ಇಲ್ಲ, ಅಂದರೆ ಅಷ್ಟು ನೀಟಾಗಿ ಬಂದಿದೆ. ನೋಡಿ, ಇವಾಗ ಸ್ಟ್ರೈಟ್ ಹಾಕಿ ಆಯಿತು. ಇವಾಗ ಈ ಕಡೆ ಟರ್ನ್ ಮಾಡಿಕೊಂಡು ಹೀಗೆ ರನ್ನಿಂಗ್ ಸ್ಟಿಚ್ನ ಹಾಕ್ತಾ ಹೋಗಬೇಕು. ನೋಡಿ, ಹೀಗೆ ಹಿಡ್ಕೊಂಡು ನೋಡಿ, ಎಡಗೈ ಬೆರಳಲ್ಲಿ ಹೀಗೆ ಹಿಡ್ಕೋಬೇಕು, ಹೀಗೆ ನಿಧಾನಕ್ಕೆ ಎಳ್ಕೋಬೇಕು. ಯಾಕೆಂದರೆ ನಾವು ಸೀರೆ ಫಾಲ್ ಹಾಕಬೇಕಿದ್ರೆ ಉದ್ದ ದಾರ ತೊಗೊಂಡಿರ್ತೀವಲ್ಲ, ಅದಕ್ಕೆ ನಾಟ್ ಆಗಿಬಿಡತ್ತೆ ಇಲ್ಲಾಂದರೆ. ಹಾಗಾಗಿ ಈ ರೀತಿಯಾಗಿ ಹಿಡ್ಕೊಂಡು ನಿಧಾನಕ್ಕೆ ಎಳ್ಕೋಬೇಕು ಫ್ರೆಂಡ್ಸ್. ಮತ್ತು ಈ ರೀತಿ ಮಾಡಿಕೊಂಡು ಹೀಗೆ ಎಡಗೈಲಿ, ಇಲ್ಲಾಂದರೆ ಗಾಳಿ ಒಳಗೆ ತುಂಬ್ಕೊಬಿಟ್ಟಿರತ್ತಲ್ಲ ನೋಡಿ, ಹೀಗೆ ನೋಡಿ ಸೂಜಿನ ಹೀಗೆ ಹಾಕ್ತಾ ಹೋಗಬೇಕು ನಿಧಾನಕ್ಕೆ. ನೋಡಿ, ಬೆರಳಲ್ಲಿ ಹೀಗೆ ಹಿಡ್ಕೊಂಡು ದಾರನ ಎಳ್ಕೋಬೇಕು. ಇದು ಸ್ಯಾರಿಗೆ ಫಾಲ್ ಹಾಕೋ ಪರ್ಫೆಕ್ಟ್ ವಿಧಾನ. ಈ ರೀತಿ ಫಾಲ್ ಹಾಕೋದ್ರಿಂದ ಎಲ್ಲೂ ಬಿಚ್ಚೋಗೋ ಚಾನ್ಸ್ ಎಲ್ಲ ಏನೂ ಇರಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದೇ ರೀತಿಯಾಗಿ ಫುಲ್ ಫಾಲ್ನ ನಾವು ಸ್ಟಿಚ್ ಮಾಡಿರ್ತೀವಲ್ಲ ಅಲ್ಲಿವರೆಗೂ ಹೀಗೆ ಹಾಕ್ತಾ ಹೋಗಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಫುಲ್ ಸೀರೆಗೆ ಆಲ್ಮೋಸ್ಟ್ ಆಗಿದೆ. ಇವಾಗ ಎಂಡಿಂಗ್ ನೋಡಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇವಾಗ ಮತ್ತೆ ಈ ಕಡೆ ಟರ್ನ್ ಮಾಡ್ಕೋಬೇಕು. ಅಂದರೆ ಇವಾಗ ಇಷ್ಟೊತ್ತು ಅಡ್ಡ ಹಾಕಿ ಆಯ್ತಲ್ವ, ಇವಾಗ ಮತ್ತೆ ಈ ಕಡೆ ಉದ್ದ ಪಾರ್ಟ್ ಏನಿರತ್ತೆ ಅದಕ್ಕೆ ಅಲ್ಲಿ ಹಾಕಬೇಕು.
ನೋಡಿ, ಇವಾಗ ಕೊನೆ ಎಂಡಲ್ಲಿ ಹೀಗೆ ನೋಡಿ ಹೀಗೆ ಒಂದು ಎರಡು ರೌಂಡು ದಾರನ ಹೀಗೆ ತೊಗೊಂಡ್ಬಿಟ್ಟು ಸೂಜಿಗೆ ಹೀಗೆ ಸುತ್ತಬಿಟ್ಟು ಸೂಜಿನ ಎಳ್ಕೋಬೇಕು. ಆವಾಗ ನಾಟ್ ಆಗತ್ತೆ. ಒಂದೆರಡು ಸಾರಿ ಹೀಗೆ ಮಾಡ್ಕೋಬೇಕು ಫ್ರೆಂಡ್ಸ್. ಆವಾಗ ಗಟ್ಟಿಯಾಗಿ ನಾಟ್ ಕೂರುತ್ತೆ. ಇವಾಗ ಎಕ್ಸ್ಟ್ರಾ ಇರೋ ಥ್ರೆಡ್ಡನ್ನು ಕಟ್ ಮಾಡಿ ತೆಗೆದ್ರೆ ಆಯಿತು. ನೋಡಿ, ಇವಾಗ ಸೀರೆ ಫುಲ್ ಫಾಲ್ ಹಚ್ಚಿ ರೆಡಿಯಾಗಿದೆ. ನೋಡಿ, ಈ ಕಡೆನೂ ಅಷ್ಟೇ ಎಲ್ಲೂ ದಾರ ಹಾಕಿರೋದು ಕಾಣಿಸ್ತಾ ಇಲ್ಲ, ಪರ್ಫೆಕ್ಟಾಗಿ ಸ್ಟಿಚಿಂಗ್ ಬಂದಿದೆ. ಇಲ್ಲೂ ಸಹ ನೋಡಿ, ನಿಮಗೆ ಕೈಯಲ್ಲಿ ರನ್ನಿಂಗ್ ಸ್ಟಿಚ್ ಹಾಕಿರೋದು ಸಹ ಎಲ್ಲೂ ಕಾಣಿಸ್ತಾ ಇಲ್ಲ. ನೋಡಿ, ಎಲ್ಲೂ ಕಾಣಿಸ್ತಾ ಇಲ್ಲ, ಎಷ್ಟು ನೀಟಾಗಿ ಬಂದಿದೆ ನೋಡಿ. ಹೀಗೆ ನೀವು ಫಾಲ್ ಹಾಕೋದ್ರಿಂದ ಸೀರೆಗೆ ಆಲ್ಮೋಸ್ಟು ದಿವಸಕ್ಕೆ ಒಂದು 20-25 ಸೀರೆಗೆ ಫಾಲ್ ಹಾಕ್ಬೋದು. ಈ ಥರ ಹಾಕ್ಕೊಂಡು ಹೋದರೆ ನಿಮಗೆ ಹಾಕೋದು ಸಹ ತುಂಬಾ ಈಸಿ. ಇದು ಒಂದು ವಿಧಾನ ಆದರೆ ಇನ್ನೂ ಎರಡು ವಿಧಾನ ಇದೆ ಸೀರೆ ಫಾಲ್ ಹಾಕೋದು, ಅದನ್ನು ಸಹ ನಾನು ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಈ ಸೀರೆ ಫಾಲ್ ಹಾಕೋ ವಿಧಾನ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋಕ್ಕೆ ಮರಿಬೇಡಿ. ನೋಡಿ ಫ್ರೆಂಡ್ಸ್, ಈ ಸೀರೆಗೆ ಇವಾಗ ಫಾಲ್ ಹಚ್ಚಿ ರೆಡಿಯಾಗಿದೆ. ನೋಡಿ, ಈ ರೀತಿ ರನ್ನಿಂಗ್ ಸ್ಟಿಚ್ನಂತೆ ಹಾಕಿರೋದ್ರಿಂದ ಸೀರೆಗೆ ಬಹಳ ಕಡಿಮೆ ಸಮಯದಲ್ಲಿ ಫಾಲ್ನ ಹಚ್ಬೋದು. ನೋಡಿ, ಇಲ್ಲಿ ಎಲ್ಲೂ ಸಹ ಸ್ಟಿಚ್ ಹಾಕಿರೋದು ಸಹ ಕಾಣಿಸಲ್ಲ, ಅದೇ ಕಲರ್ ಥ್ರೆಡ್ ಆಗಿರೋದ್ರಿಂದ. ನೋಡಿ ಹೀಗೆ. ಮತ್ತು ಈ ವಿಧಾನ ಯೂಸ್ ಮಾಡೋದ್ರಿಂದ ನೀವು ಬಹಳ ಕಡಿಮೆ ಸಮಯದಲ್ಲಿ ಸ್ಯಾರಿಗೆ ಫಾಲ್ನ ಹಚ್ಚಿ ಮುಗಿಯುತ್ತೆ. ದಿವಸದಲ್ಲಿ ಒಂದು 25ರಿಂದ 30 ಸೀರೆಗೆ ಈ ವಿಧಾನ ಉಪಯೋಗಿಸಿದರೆ ಫಾಲ್ನ ಹಚ್ಚಿ ಮುಗಿಸ್ಬೋದು.
ಇನ್ನು ಅನೇಕ ವಿಧಾನಗಳಿದೆ. ನನಗೆ ಗೊತ್ತಿರೋ ವಿಧಾನಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್ ಮುಂದಿನ ವಿಡಿಯೋಗಳಲ್ಲಿ. ಮತ್ತು ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಸುಲಭ ವಿಧಾನದಲ್ಲಿ ಮತ್ತು ಕಡಿಮೆ ಸಮಯದಲ್ಲಿ ಹೇಗೆ ಫಾಲ್ನ ಹಚ್ಬೋದು ಅನ್ನೋದು ಗೊತ್ತಾಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye. Thank you for watching friends.